ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our YouTube channel. So ಇವತ್ತಿನ ಈ ತರಗತಿಯಲ್ಲಿ ರೈಲ್ವೆ ಇಲಾಖೆಯ ಹುದ್ದೆಗಳ ನೇಮಕಾತಿ ಕುರಿತು ಸಂಪೂರ್ಣ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಹೌದು ಫ್ರೆಂಡ್ಸ್, ಯಾರೆಲ್ಲ ಎಸ್ ಎಸ್ ಎಲ್ ಸಿ ಹಾಗೂ I T I ಮಾಡಿ ಜಾಬ್ಗೋಸ್ಕರ ಕಾಯ್ತಾ ಕುಳಿತಿದ್ದೀರೋ ಸೊ ಅವ್ರಿಗೆಲ್ಲರಿಗೂ ಇದೊಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಈ ರೈಲ್ವೆ ಇಲಾಖೆಯಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು ನೇಮಕಾತಿ ಕುರಿತು ಇನ್ನೇನು ಸ್ವಲ್ಪ ದಿನದಲ್ಲಿ ಮಾಹಿತಿ ಹೊರಬೀಳಲಿದೆ. ಹಾಗಾಗಿ ಈ ಹುದ್ದೆಗೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಸೊ ಭಾರತೀಯ ರೈಲ್ವೆ ಇಲಾಖೆಯಿಂದ ಎಸ್ ಎಸ್ ಎಲ್ ಸಿ ಮತ್ತು I T I ಪಾಸಾದ ಅಭ್ಯರ್ಥಿಗಳಿಗೆ ಭರ್ಜರಿ ಸಿಹಿ ಸುದ್ದಿಯೊಂದನ್ನ ನೀಡಿದೆ. ಸೊ ಭಾರತೀಯ ರೈಲ್ವೆ ಇಲಾಖೆಯಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಗ್ರೂಪ್ ಡಿ ಹುದ್ದೆಗಳ ನೇಮಕಾತಿಗೆ ಮುಂದಾಗಿದೆ. ಸೊ ಈ ನೇಮಕಾತಿ ಡ್ರೈವ್ ವಿಶೇಷವಾಗಿ ಹತ್ತನೇ ಪಾಸ್ ಮತ್ತು I T I ಹೊಂದಿದವರಿಗೆ ಪ್ರಯೋಜನಕಾರಿಯಾಗಲಿದೆ. ಸೊ ಈ ಒಂದು ಹುದ್ದೆಯ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಒಳಗೊಂಡಿರುತ್ತದೆ ಅಂದ್ರೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆನ ಒಳಗೊಂಡಿರುತ್ತದೆ ಹಾಗೂ ದೈಹಿಕ ದಕ್ಷತೆ ಪರೀಕ್ಷೆಯನ್ನ ಒಳಗೊಂಡಿರುತ್ತದೆ ಹಾಗೂ ದಾಖಲೆ ಪರಿಶೀಲನೆ ಅಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನ ಒಳಗೊಂಡಿರುತ್ತದೆ ಮತ್ತು ವೈದ್ಯಕೀಯ ಪರೀಕ್ಷೆಗಳನ್ನ ಒಳಗೊಂಡಿರುತ್ತದೆ. ಸೊ ಈ ರೈಲ್ವೆ ಗ್ರೂಪ್ ಡಿ ಅಡಿಯಲ್ಲಿ ವಿವಿಧ ರೀತಿಯ ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ. ಸೊ ಆ ಎಲ್ಲ ಹುದ್ದೆಗಳು ಯಾವುವು ಅಂದ್ರೆ track maintainer grade four. So ಯಾವ ಹುದ್ದೆಗಳು ಅಂದ್ರೆ ಮೊದಲನೇದಾಗಿ ಟ್ರ್ಯಾಕ್ ಮೇಂಟೈನರ್ ಗ್ರೇಡ್ ಫೋರ್ ಹಾಗೂ ಸಹಾಯಕ ಅಂಡ್ ಪಾಯಿಂಟ್ ಮ್ಯಾನ್ ಮತ್ತು ಆಸ್ಪತ್ರೆ ಸಹಾಯಕ, ಗೇಟ್ ಮ್ಯಾನ್ ಹಾಗೂ ಪೋರ್ಟಲ್. ಸೊ ಇಲ್ಲಿ ಕೊಟ್ಟಿರುವಂತಹ ಆರು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ರೈಲ್ವೆ ಇಲಾಖೆಯಲ್ಲಿ ಕಾಲ್ಫಾರ್ಮ್ ಆಗೋದ್ರಲ್ಲಿದೆ. ಸೊ ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಶೈಕ್ಷಣಿಕ ಅರ್ಹತೆ ನೋಡೋದಾದ್ರೆ ಸೊ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಯು ಮಾನ್ಯತೆ ಪಡೆದಂತಹ ಮಂಡಳಿಯಿಂದ ಹತ್ತನೇ ತರಗತಿಯಲ್ಲಿ ಪಾಸಾಗಿರಬೇಕು. ಸೊ ಹತ್ತನೇ ತರಗತಿಯಲ್ಲಿ ಪಾಸಾಗಿರಬೇಕು ಅಥವಾ ಕೆಲವು ಹುದ್ದೆಗಳಿಗೆ I T I ಅಥವಾ ತತ್ಸಮಾನ ತಾಂತ್ರಿಕ ವಿದ್ಯಾರ್ಹತೆಯನ್ನ ಹೊಂದಿರಬೇಕು. ಇನ್ನು ವಯಸ್ಸಿನ ಮಿತಿ ನೋಡೋದಾದ್ರೆ ಕನಿಷ್ಠ ವಯಸ್ಸು ಹದಿನೆಂಟು ವರ್ಷಗಳು, ಇನ್ನು ಗರಿಷ್ಠ ವಯಸ್ಸು ಮೂವತ್ಮೂರು ವರ್ಷಗಳು. ಇನ್ನು ವಯೋಮಿತಿಯಲ್ಲಿ ಸಡಿಲಿಕೆ ನೋಡೋದಾದ್ರೆ ಒಬಿಸಿ ವರ್ಗದವರಿಗೆ ಮೂರು ವರ್ಷಗಳು ಹಾಗೂ ಎಸ್ ಸಿ ಎಸ್ ಟಿ ವರ್ಗದವರಿಗೆ ಐದು ವರ್ಷಗಳು. ಅಂಗವಿಕಲ ವಿದ್ಯಾರ್ಥಿಗಳಿಗೆ ಹತ್ತು ವರ್ಷಗಳ ಸಡಿಲಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಶುಲ್ಕದ ಬಗ್ಗೆ ಮಾಹಿತಿ ನೋಡೋದಾದ್ರೆ ಸಾಮಾನ್ಯ ಅಥವಾ ಒಬಿಸಿ ಅವರಿಗೆ ಐದುನೂರನ್ನ ಅರ್ಜಿ ಶುಲ್ಕವಾಗಿ ಇಟ್ಟಿದ್ದಾರೆ ಹಾಗೂ ಎಸ್ ಸಿ ಎಸ್ ಟಿ ಮಹಿಳೆ ಹಾಗೂ ಅಂಗವಿಕಲರಿಗೆ ಎರಡ್ನೂರ ಐವತ್ತು ಅರ್ಜಿ ಶುಲ್ಕವನ್ನ ಈ ಒಂದು ಹುದ್ದೆಗೆ ಅಳವಡಿಸಿದ್ದಾರೆ. ಇನ್ನು ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ಈಗ ತಾನೇ ಹೇಳಿದೆ. ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯನ್ನ ಒಳಗೊಂಡಿರುತ್ತದೆ ಹಾಗೂ ದೈಹಿಕ ದಕ್ಷತೆ ಪರೀಕ್ಷೆಯನ್ನ ಒಳಗೊಂಡಿರುತ್ತದೆ. ಸೊ ಈ ಒಂದು ಹುದ್ದೆಯ ವೇತನ ಶ್ರೇಣಿ ನೋಡೋದಾದ್ರೆ ರೈಲ್ವೆ ಗ್ರೂಪ್ ಡಿ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಏಳನೇ ವೇತನ ಆಯೋಗದ ಪ್ರಕಾರ ವೇತನವನ್ನ ನೀಡಲಾಗುತ್ತದೆ. ಸೊ ಪೇ ಮ್ಯಾಟ್ರಿಕ್ಸ್ ಹಂತ ಒಂದರ ಪ್ರಕಾರ ಮೂಲ ವೇತನ ಎಷ್ಟಿದೆ ಅಂದ್ರೆ ಹದಿನೆಂಟು ಸಾವಿರ. ಅಂದ್ರೆ ಬೇಸಿಕ್ ತಿಂಗಳಿಗೆ ಹದಿನೆಂಟು ಸಾವಿರದಿಂದ ಐವತ್ತಾರು ಸಾವಿರದ ಒಂಬೈನೂರವರೆಗೂ ಇವರ ಒಂದು ವೇತನವನ್ನ ಏಳನೇ ವೇತನದ ಪ್ರಕಾರ ನೀಡಲಾಗುತ್ತದೆ. ಸೊ ಇತರ ಭತ್ಯೆಗಳು ಕೂಡ ಈ ಒಂದು ಹುದ್ದೆಗೆ ಅಳವಡಿಸಲಾಗಿದೆ. ಇನ್ನು ಅಪ್ಲಿಕೇಶನ್ ಪ್ರಕ್ರಿಯೆಯನ್ನ ನೋಡೋದಾದ್ರೆ, ನಾವು ಅಪ್ಲಿಕೇಶನ್ ಸಲ್ಲಿಸಬೇಕು ಅಂದ್ರೆ ಮೊದಲಿಗೆ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬೇಕು. ಸೊ ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಂತೆ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಹೊಸ ನೋಂದಣಿ ಲಿಂಕ್ ಅನ್ನ ಕ್ಲಿಕ್ ಮಾಡಬೇಕು. ಹೊಸ ನೋಂದಣಿ ಮಾಡಿಕೊಳ್ಳಲು ಅಲ್ಲಿ ಕೊಟ್ಟಿರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಹೆಸರು, ಹುಟ್ಟಿದ ದಿನಾಂಕ, ಇಮೇಲ್ I D ಮುಂತಾದ ನಿಮ್ಮ ವೈಯಕ್ತಿಕ ಮಾಹಿತಿಯನ್ನ ಅಲ್ಲಿ ಭರ್ತಿ ಮಾಡಬೇಕು. ನೆಕ್ಸ್ಟ್ ಶೈಕ್ಷಣಿಕ ಅರ್ಹತೆ ಮತ್ತು ಇತರ ಅಗತ್ಯ ದಾಖಲೆಗಳನ್ನ ಅಲ್ಲಿ ಅಪ್ಲೋಡ್ ಮಾಡಬೇಕು. ನೆಕ್ಸ್ಟ್ ಅರ್ಜಿ ಶುಲ್ಕವನ್ನ ಪಾವತಿಸಬೇಕು. ನೆಕ್ಸ್ಟ್ ಫಾರ್ಮ್ ಅನ್ನ ಸಲ್ಲಿಸುವ ಮೊದಲು ಎಲ್ಲಾ ವಿವರಗಳನ್ನ ಕಡ್ಡಾಯವಾಗಿ ಒಂದು ಸಾರಿ ಪರಿಶೀಲನೆಯನ್ನ ಮಾಡಲೇಬೇಕು. ನೆಕ್ಸ್ಟ್ ಫಾರ್ಮ್ ಅನ್ನ ಸಲ್ಲಿಸಿ ಮತ್ತು ಮುದ್ರಣವನ್ನ ತೆಗೆದುಕೊಳ್ಳಬೇಕು. ಸೊ ಈ ರೀತಿ ಸ್ಟೆಪ್ ವೈಸ್ ಅಪ್ಲಿಕೇಶನ್ ಪ್ರಕ್ರಿಯೆಯನ್ನ ನಾವು ಸಲ್ಲಿಸಬೇಕು. ಅಪ್ಲಿಕೇಶನ್ ಸಲ್ಲಿಸಿದ ನಂತರ ಆ ಅಪ್ಲಿಕೇಶನ್ ಹಾಕಿರುವಂತಹ ಫಾರ್ಮ್ ಅನ್ನ ನಾವು ಅದನ್ನ ಡೌನ್ಲೋಡ್ ಮಾಡ್ಕೊಂಡು ನಮ್ಮ ಹತ್ರ ಇಟ್ಕೊಳ್ಳಬೇಕು. ನೆಕ್ಸ್ಟ್ ಪ್ರಮುಖ ದಿನಾಂಕಗಳ ಕುರಿತು ಮಾಹಿತಿ ನೋಡೋದಾದ್ರೆ, ಈ ಒಂದು ರೈಲ್ವೆ ಇಲಾಖೆಯ ಹುದ್ದೆಗೆ ಸಂಬಂಧಪಟ್ಟಂತೆ ಎಸ್ ಎಸ್ ಎಲ್ ಸಿ ಹಾಗೂ I T I ಮುಗಿಸಿದವರಿಗೆ ಐವತ್ತು ಸಾವಿರಕ್ಕೂ ಹೆಚ್ಚು ಹುದ್ದೆಗಳನ್ನ ಈ ರೈಲ್ವೆ ಇಲಾಖೆಯಲ್ಲಿ ಆದಷ್ಟು ಬೇಗ ಕಾಲ್ಫಾರ್ಮ್ ಆಗೋದ್ರಲ್ಲಿದೆ. ಸೊ ಅವರು ಆಲ್ರೆಡಿ ದಿನಾಂಕನ ಮೆನ್ಷನ್ ಮಾಡಿದ್ದಾರೆ. ಆರಂಭಿಕ ದಿನಾಂಕ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸೊ ಡಿಸೆಂಬರ್ ಇನ್ನೇನು ಮುಗಿತಾ ಬಂದಿದೆ ಫ್ರೆಂಡ್ಸ್. ಹಾಗಾಗಿ ನನಗನ್ಸೋ ಮಟ್ಟಿಗೆ ಇದು ಡಿಸೆಂಬರ್ ನಲ್ಲಿ ಕಾಲ್ಫಾರ್ಮ್ ಆಗೋದಿಲ್ಲ ಅನ್ಸುತ್ತೆ. ಸೊ ಮೇ ಬಿ ಜನವರಿನಲ್ಲಿ ಈ ಒಂದು ಪ್ರಕ್ರಿಯೆ ಸ್ಟಾರ್ಟ್ ಆಗ್ಬೋದು ಅಂತ ಹೇಳಿ ಅನ್ಕೋತೀನಿ. ಸೊ ಆರಂಭಿಕ ದಿನಾಂಕ ಅವರು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಮೆನ್ಷನ್ ಮಾಡಿದ್ದಾರೆ ಹಾಗೂ ಕೊನೆಯ ದಿನಾಂಕವನ್ನ ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಅಪ್ಲಿಕೇಶನ್ ಸ್ಟಾರ್ಟ್ ಆಗೋದು ಡಿಸೆಂಬರ್ ಅಂತ ಹೇಳಿ ಕೊಟ್ಟಿದ್ರು, ಆದ್ರೆ ಇನ್ನೂ ಇನ್ನೂವರೆಗೂ ಈ ಒಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿಲ್ಲ. ಹಾಗಾಗಿ ಆರಂಭಿಕ ದಿನಾಂಕ ಮೇ ಬಿ ಜನವರಿಯಲ್ಲಿ ಆಗ್ಬೋದು ಹಾಗೂ ಕೊನೆಯ ದಿನಾಂಕ ಫೆಬ್ರವರಿಯಲ್ಲಿ ಆಗ್ಬೋದು. ಸೊ ಪರೀಕ್ಷೆಯ ದಿನಾಂಕ ಮಾರ್ಚ್ ಅಥವಾ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಪರೀಕ್ಷೆಯ ದಿನಾಂಕ ಏಪ್ರಿಲ್ ಅಥವಾ ಮೇ ಅಲ್ಲಿ ಈ ಒಂದು ಪರೀಕ್ಷೆಯನ್ನ ನಡೆಸಲಿದ್ದಾರೆ. ಹಾಗಾಗಿ ಎಸ್ ಎಸ್ ಎಲ್ ಸಿ ಹಾಗೂ I T I ಮುಗಿಸಿ ಕಾಲ್ಫಾರ್ಮ್ಗೋಸ್ಕರ ಕಾಯ್ತಾ ಇದ್ದೀರೋ, ಸೊ ಅವ್ರಿಗೆಲ್ಲರಿಗೂ ಇದೊಂದು ಒಳ್ಳೆ ಅವಕಾಶ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಐವತ್ತು ಸಾವಿರಕ್ಕೂ ಹೆಚ್ಚು ಪೋಸ್ಟ್ಗಳು ಕಾಲ್ಫಾರ್ಮ್ ಆಗೋದ್ರಿಂದ ಈ ಒಂದು ಹುದ್ದೆಗೆ ತಾವೆಲ್ಲರೂ ಅಪ್ಲಿಕೇಶನ್ ಹಾಕಿ ಹಾಗೂ ಎಕ್ಸಾಮ್ ಅನ್ನ ಚೆನ್ನಾಗಿ ಬರೆಯೋದಕ್ಕೆ ಟ್ರೈ ಮಾಡಿ. ಸೊ ಇದೊಂದು ಒಳ್ಳೆ ಅವಕಾಶ ಅಂತಾನೆ ಹೇಳ್ಬೋದು. ಸೊ I T I, ಕೆಲವೊಂದು ಹುದ್ದೆಗಳಿಗೆ I T I ಇದೆ, ಕೆಲವು ಹುದ್ದೆಗಳಿಗೆ ಟೆಂತ್ ಮೇಲೆ ಕಾಲ್ಫಾರ್ಮ್ ಆಗೋದ್ರಿಂದ ಸೊ ಟೆಂತ್ ಅನ್ನ ಮುಗಿಸಿದಂತಹ ಎಲ್ಲರೂ ಈ ಒಂದು ಪರೀಕ್ಷೆಗೆ ಅರ್ಹರಾಗಿರ್ತೀರಾ. ಹಾಗಾಗಿ ಅಪ್ಲಿಕೇಶನ್ ಅನ್ನ ಹಾಕಿ ಸೊ ಎಕ್ಸಾಮ್ ಅನ್ನ ಅಟೆಂಡ್ ಮಾಡ್ತಾ ಹೋಗಿ. ಸೊ ನೋಟಿಫಿಕೇಶನ್ ಆದ ಕೂಡಲೇ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಸಿಲೆಬಸ್ ಹಾಗೂ ಇನ್ನಿತರ ಹಲವಾರು ಮಾಹಿತಿಗಳನ್ನ ಮತ್ತೆ ನಿಮ್ ಜೊತೆಗೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಅಲ್ಲಿಯವರೆಗೂ ನಿಮ್ಮ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿರ್ಲಿ ಅಂತೇಳಿ ಹೇಳ್ತಾ ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಹೆಲ್ಪ್ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಹೆಲ್ಪ್ ಆಗಿತ್ತು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಚಾನೆಲ್ ಅನ್ನ ನೋಡ್ತಾ ಹೋಗಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿತ್ತು ಅಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ವೀಕ್ಷಣೆ ಮಾಡಿದ ಪ್ರತಿಯೊಬ್ಬರಿಗೂ thank you so much.